ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ಕೃತಿಕಾ. ಮೊದಲಿಗೆ ಮುಖ್ಯಾಂಶಗಳು. ಮಾವು ಬೆಳೆಗಾರರ ಅಹವಾಲನ್ನು ಕೇಳಿಸಿಕೊಂಡ ರಾಜ್ಯ ಸರ್ಕಾರ ಶೀಘ್ರವಾಗಿ ಪರಿಹಾರ ಘೋಷಿಸುವ ಸಾಧ್ಯತೆ. ವಿಸ್ತೃತ ಸಿಂಧು ಯೋಜನೆಗೆ ನೀಲಿ ನಕ್ಷೆ ಸಿದ್ಧ, ರೈತರಿಗೆ ಸಹಕಾರಿಯಾಗಲಿರುವ ಈ ಯೋಜನೆ. ಕೃಷಿಯಲ್ಲಿ ಎಐ ಬಳಸಲು ಒಪ್ಪಿಗೆ ನೀಡಿದ ಮಹಾರಾಷ್ಟ್ರ ಸಚಿವ ಸಂಪುಟ, ನೂತನ ನೀತಿಯ ರಚನೆ. ಆಮದು ಹಸಿವನ್ನೇನೋ ನೀಗಿಸುತ್ತಿದೆ, ಆದರೆ ರೈತರ ಹೊಟ್ಟೆ ಮೇಲೆ ಹೊಡೆಯುತ್ತಿದೆ ಎಂದ ವರದಿ. ಲಡಾಖ್ನಲ್ಲಿ ತಲೆ ಎತ್ತುತ್ತಿವೆ ಪಾಲಿ ಮನೆಗಳು, ಇದೀಗ ವರ್ಷಪೂರ್ತಿ ಕೃಷಿ ಸಾಧ್ಯ. ಕೃಷಿ ಡಿಪ್ಲೊಮಾ ಪ್ರವೇಶಕ್ಕೆ ಅರ್ಜಿ ಆಹ್ವಾನ, ಅರ್ಜಿ ಸಲ್ಲಿಸಲು ಜೂನ್ ಇಪ್ಪತ್ತೇಳು ಕೊನೆಯ ದಿನಾಂಕ. ಇದೀಗ ವಾರ್ತೆಗಳ ವಿವರ. ಮಾವು ಬೆಳೆಗಾರರ ಅಹವಾಲನ್ನು ಕೇಳಿಸಿಕೊಂಡ ರಾಜ್ಯ ಸರ್ಕಾರ ಶೀಘ್ರವಾಗಿ ಪರಿಹಾರ ಘೋಷಿಸುವ ಸಾಧ್ಯತೆ. ರಾಜ್ಯದಲ್ಲಿ ಮಾವಿನ ಬೆಲೆ ಒಮ್ಮೆಲೆ ಕುಸಿದು ರೈತರು ತೊಂದರೆಗೊಳಗಾಗಿದ್ದರು. ಮೇ ಅಂತ್ಯದಲ್ಲಿ ಟನ್ಗೆ ಹನ್ನೆರಡು ಸಾವಿರ ರೂಪಾಯಿ ಇದ್ದ ಬೆಲೆ ಜೂನ್ ಮೊದಲ ವಾರಕ್ಕೆಲ್ಲ ಮೂರು ಸಾವಿರಕ್ಕೆ ಇಳಿದಿತ್ತು. ಇದರಿಂದ ರೈತರು ತೊಂದರೆಗೊಳಗಾಗಿದ್ದರು. ರೈತರ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಪಕ್ಕದ ರಾಜ್ಯ ಆಂಧ್ರಪ್ರದೇಶ ಟನ್ಗೆ ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಿಸಿತ್ತು. ಆದರೆ ಕರ್ನಾಟಕದ ಸರ್ಕಾರ ಮಾತ್ರ ಈ ವಿಷಯದ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಂಡಿರಲಿಲ್ಲ. ಈ ಸಂಬಂಧ ಶ್ರೀನಿವಾಸಪುರವನ್ನು ಬಂದ್ ಮಾಡಿ ಮಾವಿನ ಹಣ್ಣನ್ನು ರಸ್ತೆಗೆ ಸುರಿದು ರೈತರು ಪ್ರತಿಭಟನೆ ಮಾಡಿದ್ದರು. ತಮ್ಮಲ್ಲೂ ಕೂಡ ಬೆಂಬಲ ಬೆಲೆ ಘೋಷಣೆ ಮಾಡಿ ಎಂದು ಕೋರಿಕೊಂಡಿದ್ದರು. ಈ ಸಂಬಂಧ ಇದೀಗ ಕರ್ನಾಟಕ ಸರ್ಕಾರ ಕೇಂದ್ರದ ಜೊತೆ ಮಾತುಕತೆ ನಡೆಸಲು ನಿರ್ಧರಿಸಿದೆ. ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ರೈತರಿಗೆ ಬೆಂಬಲ ಬೆಲೆ ನೀಡುವ ಸಾಧ್ಯಾಸಾಧ್ಯತೆಯ ಬಗ್ಗೆ ಚರ್ಚಿಸಲು ರಾಜ್ಯ ತೋಟಗಾರಿಕಾ ಮಂತ್ರಿಗಳಿಗೆ ತಿಳಿಸಿದ್ದಾರೆ. ವಿಸ್ತೃತ ಸಿಂಧು ಯೋಜನೆಗೆ ನೀಲಿ ನಕ್ಷೆ ಸಿದ್ಧ, ರೈತರಿಗೆ ಸಹಕಾರಿಯಾಗಲಿರುವ ಈ ಯೋಜನೆ. ಪಾಕಿಸ್ತಾನದ ಜೊತೆಗೆ ಸಂಬಂಧ ಹದಗೆಟ್ಟ ನಂತರ ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಭಾರತ ರದ್ದು ಮಾಡಿತ್ತು. ತದನಂತರ ಹೆಚ್ಚುವರಿ ನೀರನ್ನು ಬಳಸಲು ತ್ವರಿತ ಅಲ್ಪಾವಧಿ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಇದೀಗ ಬಹುವರ್ಷಗಳ ತನಕ ಬರುವ ವಿಸ್ತೃತವಾದ ಜಲ ವರ್ಗಾವಣೆ ಯೋಜನೆ ಜಾರಿಗೊಳಿಸುವ ಬಗ್ಗೆ ಚಿಂತನೆ ನಡೆಸಿದೆ. ಈ ನಿಟ್ಟಿನಲ್ಲಿ ನೂರ ಹದಿಮೂರು ಕಿಲೋಮೀಟರ್ ಉದ್ದದ ಕಾಲುವೆಯನ್ನು ನಿರ್ಮಿಸಿ ಹೆಚ್ಚುವರಿ ನೀರನ್ನು ಜಮ್ಮು ಕಾಶ್ಮೀರದಿಂದ ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನಕ್ಕೆ ವರ್ಗಾಯಿಸುವ ಕಾರ್ಯಸಾಧ್ಯತೆಗಳ ಬಗ್ಗೆ ಅಧ್ಯಯನ ಆರಂಭವಾಗಿದೆ.
ಚೇನಾಬ್ ನದಿಯನ್ನು ರಾವಿ, ಬಿಯಾಸ್, ಸತ್ಲೇಜ್ ನದಿಗಳ ಜೊತೆ ಈ ನೂತನ ಕಾಲುವೆ ಸಂಪರ್ಕಿಸಲಿದೆ. ಇದರಿಂದ ಪೂರ್ವ ನದಿಗಳ ನೀರನ್ನು ಸಂಪೂರ್ಣವಾಗಿ ಬಳಕೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಜೊತೆಗೆ ಪಶ್ಚಿಮ ನದಿಗಳ ಅಂದರೆ ಸಿಂಧು, ಜೇಲಂ ಮತ್ತು ಚೇನಾಬ್ ನದಿಗಳ ನೀರಿನಲ್ಲಿ ಭಾರತಕ್ಕೆ ಹಂಚಿಕೆಯಾದ ನೀರನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಸಾಧ್ಯವಾಗಲಿದೆ. ಸಿಂಧೂ ನದಿ ನೀರನ್ನು ರಾಜಸ್ಥಾನದ ಶ್ರೀ ಗಂಗಾನಗರ ಪ್ರದೇಶಕ್ಕೆ ಮೂರು ವರ್ಷಗಳ ಒಳಗಾಗಿ ಕಾಲುವೆ ಮೂಲಕ ಹರಿಸಲಾಗುವುದು ಎಂದು ಶನಿವಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ನೀಡಿದ್ದರು. ಈ ನಿಟ್ಟಿನಲ್ಲಿ ನದಿ ಜೋಡಣೆ ಯೋಜನೆಯ ಪರಿಕಲ್ಪನೆ ರೂಪುಗೊಂಡಿದೆ. ಇದರಿಂದ ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನಕ್ಕೂ ಕೂಡ ನೀರನ್ನು ಹರಿಸಬಹುದು. ಮಾತುಕತೆಯ ಮೊದಲ ಹಂತವಾಗಿ ಕೃಷಿ ವಲಯದಲ್ಲಿ ಪರಸ್ಪರ ಸಹಕಾರದ ಬಗ್ಗೆ ಮಾತುಕತೆ ನಡೆಸಿದ ಭಾರತ ಮತ್ತು ಯುಕ್ರೇನ್. ಜೂನ್ ಹದಿನೆಂಟರಂದು ಭಾರತ ಮತ್ತು ಯುಕ್ರೇನ್ ದೇಶಗಳ ಗಣ್ಯರ ನಡುವೆ ಮೊದಲ ಹಂತದ ಮಾತುಕತೆ ನಡೆಯಿತು. ಅದರಲ್ಲಿ ಅತಿ ಮುಖ್ಯವಾಗಿ ಕೃಷಿ ಕ್ಷೇತ್ರದಲ್ಲಿ ಎರಡೂ ದೇಶಗಳು ಯಾವ ರೀತಿ ಪರಸ್ಪರ ಸಹಕಾರ ಮಾಡಬಹುದು ಎನ್ನುವುದನ್ನು ಚರ್ಚಿಸಲಾಗಿದೆ. ಬೀಜೋತ್ಪಾದನೆ, ಎಣ್ಣೆಕಾಳು ಬೀಜಗಳ ಉತ್ಪಾದನೆ ಮತ್ತು ವ್ಯಾಪಾರ, ಯಾಂತ್ರೀಕರಣ, ಕೃಷಿಯನ್ನು ಡಿಜಿಟಲೀಕರಣ ಮಾಡುವುದು, ರಸಗೊಬ್ಬರ, ಮೀನುಗಾರಿಕೆ, ಆಹಾರ ಸಂಸ್ಕರಣೆ ಮುಂತಾದ ವಿಷಯಗಳಲ್ಲಿ ಯಾವ ರೀತಿ ಭಾರತ ಮತ್ತು ಯುಕ್ರೇನ್ ಒಟ್ಟಾಗಿ ಕಾರ್ಯ ಮಾಡಬಹುದು ಎನ್ನುವುದರ ಬಗ್ಗೆ ಚರ್ಚೆಯಾಗಿದೆ. ತನ್ನ ಸೇಬು, ಡೈರಿ ಉತ್ಪನ್ನಗಳು ಮತ್ತು ಮಾಂಸಗಳಿಗೆ ಭಾರತ ಮಾರುಕಟ್ಟೆಯನ್ನು ಒದಗಿಸಿಕೊಡಲಿ ಎಂದು ಯುಕ್ರೇನ್ ಬಯಸಿದೆ. ಭಾರತ ಈ ಬೇಡಿಕೆಗೆ ಋಣಾತ್ಮಕವಾಗಿ ಸ್ಪಂದಿಸಿದ್ದು, ತನ್ನ ಉತ್ಪನ್ನಗಳನ್ನ ಯುಕ್ರೇನಿಗೆ ರಫ್ತು ಮಾಡಲು ಅವಕಾಶವನ್ನು ಕೋರಿದೆ ಎನ್ನಲಾಗಿದೆ. ಅದಲ್ಲದೆ ಇದೇ ವರ್ಷ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ನಡೆಯುವ ಇಂಟರ್ನ್ಯಾಷನಲ್ ಫುಡ್ ವರ್ಲ್ಡ್ ಇಂಡಿಯಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಯುಕ್ರೇನ್ ಅನ್ನು ಆಹ್ವಾನಿಸಿದೆ. ಕೃಷಿಯಲ್ಲಿ ಎಐ ಬಳಸಲು ಒಪ್ಪಿಗೆ ನೀಡಿದ ಮಹಾರಾಷ್ಟ್ರ ಸಚಿವ ಸಂಪುಟ, ನೂತನ ನೀತಿಯ ರಚನೆ. ರಾಜ್ಯದಲ್ಲಿ ರೈತರಿಗೆ ಸಹಾಯವಾಗುವಂತೆ ಕೃತಕ ಬುದ್ಧಿಮತ್ತೆಯನ್ನು ಉಪಯೋಗಿಸುವ ಬಗ್ಗೆ ಮಹಾರಾಷ್ಟ್ರ ಚಿಂತನೆ ನಡೆಸಿದೆ. ಅದಕ್ಕಾಗಿ ಇದೀಗ ಮಹಾ ಅಗ್ರಿ ಎಐ ಪಾಲಿಸಿ ಎಂಬ ನೀತಿಯನ್ನು ಹೊರತಂದಿದೆ. ಇದಕ್ಕೆ ಸಚಿವ ಸಂಪುಟದ ಅನುಮೋದನೆ ಸಿಕ್ಕಿರುವುದರಿಂದ ಇನ್ನಷ್ಟು ಸಹಕಾರಿಯಾಗಲಿದೆ. ಮಹಾರಾಷ್ಟ್ರ ಸರ್ಕಾರ ಮುಂದಿನ ಐದು ವರ್ಷಗಳ ಒಳಗೆ ವಿವಿಧ ಕೃಷಿ ಮಾಹಿತಿ ಕೇಂದ್ರಗಳನ್ನು, ಜಿಯೋಸ್ಪೇಷಿಯಲ್ ಇಂಟೆಲಿಜೆನ್ಸ್ ಸೆಂಟರ್ಗಳು ಮತ್ತು ಆಹಾರ ಸುರಕ್ಷತಾ ಕ್ರಮಗಳನ್ನು ಗೊತ್ತು ಮಾಡಲಿದೆ. ಇದರಿಂದ ಸರ್ಕಾರ ಮತ್ತು ಖಾಸಗಿ ಕಂಪನಿಗಳು ಮುಂದೊಮ್ಮೆ ಕೃತಕ ಬುದ್ಧಿಮತ್ತೆಯ ಟೂಲ್ ಅನ್ನು ಅಭಿವೃದ್ಧಿ ಮಾಡಲು ಅಥವಾ ಉಪಯೋಗಿಸಲು ಸುಲಭವಾಗುತ್ತದೆ. ಅದಲ್ಲದೆ ಮಹಾರಾಷ್ಟ್ರ ಸರ್ಕಾರ ರಾಜ್ಯ ಮಟ್ಟದ ಪರಿಶೀಲನಾ ಸಮಿತಿಯನ್ನು ನೇಮಿಸಲಿದೆ. ಇದು ನೂತನ ಕೃತಕ ಬುದ್ಧಿಮತ್ತೆಯ ಟೂಲ್ ಅನ್ನು ಅಳವಡಿಸಬಹುದೇ, ಅದರಿಂದ ನಿಜವಾಗಿಯೂ ಲಾಭವಿದೆಯೇ ಮತ್ತು ಏನಾದರೂ ಅಪಾಯವಿದೆಯಾ ಎನ್ನುವುದರ ಬಗ್ಗೆ ಅಧ್ಯಯನ ನಡೆಸಲಿದೆ. ಇದಲ್ಲದೆ ರೈತರಿಗೆ ಸಹಾಯ ಮಾಡುವ ಎಐ ತಂತ್ರಜ್ಞಾನವನ್ನು ಅಭಿವೃದ್ಧಿ ಮಾಡಲು ನವೋದ್ಯಮಗಳಿಗೆ ಧನ ಸಹಾಯ, ಹ್ಯಾಕಥಾನ್ ಆಯೋಜನೆ ಮುಂತಾದವುಗಳನ್ನು ಮಾಡುತ್ತೇವೆ ಎಂದು ಮಹಾರಾಷ್ಟ್ರ ಸರ್ಕಾರ ತಿಳಿಸಿದೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ, ಇಲ್ಲ ಭಾರಲೋಹ, ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್.
ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ. ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್.
ವಿರಾಮದ ನಂತರ ಕೃಷಿ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಆಮದು ಹಸಿವನ್ನೇನೋ ನೀಗಿಸುತ್ತಿದೆ, ಆದರೆ ರೈತರ ಹೊಟ್ಟೆ ಮೇಲೆ ಹೊಡೆಯುತ್ತಿದೆ ಎಂದ ವರದಿ. ಭಾರತ ಅತಿ ಹೆಚ್ಚು ಬೇಳೆಕಾಳುಗಳನ್ನು ಬೆಳೆಯುವ ದೇಶ, ಅತಿ ಹೆಚ್ಚು ಸೇವಿಸುವ ಮತ್ತು ಆಮದು ಮಾಡಿಕೊಳ್ಳುವ ದೇಶ ಕೂಡ ನಮ್ಮದೇ. ನಮ್ಮ ಬೇಡಿಕೆಗಳನ್ನು ಪೂರೈಸಲು ಆಮದು ಮಾಡಿಕೊಳ್ಳಲೇಬೇಕಾದ ಪರಿಸ್ಥಿತಿ ಇದೆ. ಇದರಿಂದ ದೇಶದ ಹಸಿವೇನೋ ನೀಗುತ್ತಿದೆ, ಆದರೆ ಬೇಳೆಕಾಳು ಬೆಳೆಯುವ ರೈತರಿಗೆ ನಷ್ಟವಾಗುತ್ತಿದೆ ಎಂದು ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಭಾರತ ಸರ್ಕಾರ ತಾನು ಕನಿಷ್ಠ ಬೆಂಬಲ ಬೆಲೆ ಘೋಷಿಸಿರುವ ಎಲ್ಲಾ ಬೆಳೆಗಳನ್ನು ಖರೀದಿಸುತ್ತೇನೆ ಎಂದಿದೆ. ಆದರೆ ಭತ್ತ ಮತ್ತು ಗೋಧಿಯನ್ನು ತೆಗೆದುಕೊಂಡಷ್ಟು ಬೇಳೆಕಾಳುಗಳನ್ನು ಖರೀದಿಸುತ್ತಿಲ್ಲ. ಇದರಿಂದ ರೈತರಿಗೆ ತಾವು ಬೆಳೆದ ಕಡಲೆ, ತೊಗರಿ, ಹೆಸರು, ಉದ್ದು, ಸೋಯಾಬೀನ್ ಮುಂತಾದವನ್ನು ಹೊರಗಡೆ ಮಾರುವುದೊಂದೇ ಇರುವ ದಾರಿ. ಆದರೆ ಸರ್ಕಾರ ಈ ಎಲ್ಲಾ ಬೇಳೆಕಾಳುಗಳನ್ನು ಹೆಚ್ಚಾಗಿ ಆಮದು ಮಾಡಿಕೊಳ್ಳುವ ಕಾರಣ ಇವುಗಳ ಬೆಲೆ ಕನಿಷ್ಠ ಬೆಂಬಲ ಬೆಲೆಗಿಂತ ಕಡಿಮೆ ಇರುತ್ತದೆ. ಸದ್ಯಕ್ಕೆ ಹೆಸರು ಬೇಳೆಯ ಬೆಲೆ ಕ್ವಿಂಟಾಲ್ಗೆ ಆರು ಸಾವಿರ ರೂಪಾಯಿ ಇದೆ. ಆದರೆ ಸರ್ಕಾರ ನಿಗದಿ ಮಾಡಿರುವ ಎಂಎಸ್ಪಿ ಎಂಟು ಸಾವಿರ ರೂಪಾಯಿ. ಸೋಯಾಬೀನ್ ಅನ್ನು ರೈತರಿಂದ ಕ್ವಿಂಟಾಲ್ಗೆ ನಾಲ್ಕು ಸಾವಿರ ರೂಪಾಯಿಗೆಲ್ಲ ಖರೀದಿಸಲಾಗುತ್ತದೆ. ಆದರೆ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ ಮಾತ್ರ ಐದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ. ಬೆಲೆ ಕಡಿಮೆಯಾಗಲು ಮತ್ತು ಕಡಿಮೆಯಾಗಿಯೇ ಇರಲು ಸರ್ಕಾರ ಆಮದು ಮಾಡಿಕೊಳ್ಳುವುದೇ ಕಾರಣ. ಆದರೆ ಆಮದು ಮಾಡಿಕೊಳ್ಳುವುದನ್ನು ಬಿಡುವ ಹಾಗೆಯೂ ಇಲ್ಲ. ಹೀಗಾಗಿ ಸರ್ಕಾರ ನಮ್ಮ ರೈತರಿಗೆ ಮತ್ತು ಜನಸಾಮಾನ್ಯರಿಗಿಬ್ಬರಿಗೂ ಲಾಭವಾಗುವ ಹಾಗೆ ಮಾಡಬೇಕು ಎಂದು ವರದಿ ತಿಳಿಸಿದೆ.
ಲಡಾಖ್ನಲ್ಲಿ ತಲೆ ಎತ್ತುತ್ತಿವೆ ಪಾಲಿ ಮನೆಗಳು, ಇದೀಗ ವರ್ಷಪೂರ್ತಿ ಕೃಷಿ ಸಾಧ್ಯ. ಜಮ್ಮು ಮತ್ತು ಕಾಶ್ಮೀರದ ಲೇ ಲಡಾಖ್ ಪ್ರದೇಶ ಜಗತ್ತಿನ ಅತ್ಯಂತ ಒಣ ಪ್ರದೇಶಗಳಲ್ಲೊಂದು. ಎತ್ತರದ ಪ್ರದೇಶದಲ್ಲಿ ಆಮ್ಲಜನಕದ ಪ್ರಮಾಣ ಬಹಳ ಕಡಿಮೆ ಇದೆ. ರಾತ್ರಿ ಸಮಯದಲ್ಲಿ ಮೈನಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ದರೆ ಹಗಲು ಹೊತ್ತಿನಲ್ಲಿ ಸೂರ್ಯ ಪ್ರಖರವಾಗಿ ಪ್ರಕಾಶಿಸುತ್ತಾನೆ. ಯುವಿ ಕಿರಣಗಳು ಕೂಡ ಹೆಚ್ಚಾಗಿರುತ್ತದೆ. ವರ್ಷದ ಎಂಟು ತಿಂಗಳು ಬೀಳುವ ಹಿಮ, ವೇಗವಾಗಿ ಬೀಸುವ ಗಾಳಿಯ ಸಮಸ್ಯೆ ಕೂಡ ಇದೆ. ಇಷ್ಟೆಲ್ಲಾ ತೊಂದರೆ ಇರುವುದರಿಂದಲೇ ಅಲ್ಲಿ ಕೃಷಿ ಮಾಡುವುದು ದುಸ್ತರ. ಅಲ್ಲಿನ ಜನರ ಬಳಿ ಸರಾಸರಿ ಅರ್ಧ ಎಕರೆಗಿಂತ ಕಡಿಮೆ ಜಮೀನಿದೆ. ಅಲ್ಲಿಯೂ ಕೂಡ ಅವರು ಮೇನಿಂದ ಸೆಪ್ಟೆಂಬರ್ ವರೆಗೆ ಮಾತ್ರ ಕೃಷಿ ಮಾಡುತ್ತಾರೆ. ಇದು ಭೂಲೋಕದ ಸ್ವರ್ಗದ ಹೃದಯ ಭಾಗದಲ್ಲಿರುವ ಲೇ ಲಡಾಖ್ನ ಕೃಷಿಯ ಪರಿಸ್ಥಿತಿ. ಆದರೆ ಸದ್ಯದಲ್ಲೇ ಇದು ಬದಲಾಗಲಿದೆ ಎನ್ನುವ ಲಕ್ಷಣಗಳು ಕಾಣತೊಡಗಿವೆ. I C A R Central Arid Zone Research Institute ಅವರ ಪ್ರಯತ್ನದಿಂದ ರೈತರು ಪಾಲಿ ಮನೆಗಳನ್ನು ನಿರ್ಮಿಸತೊಡಗಿದ್ದಾರೆ. Solar green house, trench poly house, low tunnels ಗಳನ್ನು ನಿರ್ಮಿಸುವ ಮೂಲಕ ರೈತರು ವರ್ಷಪೂರ್ತಿ ಕೃಷಿ ಮಾಡತೊಡಗಿದ್ದಾರೆ. ಈ ಪಾಲಿ ಮನೆಗಳು ಗಿಡ ಬೆಳೆಯಲು ಬೇಕಾಗುವ ವಾತಾವರಣವನ್ನು ಸೃಷ್ಟಿ ಮಾಡುತ್ತವೆ. ಕೃತಕವಾಗಿ ಶಾಖ, ಬೆಳಕು ನೀಡಿ ರೈತರು ತರಕಾರಿ, ಕೆಲ ಹಣ್ಣಿನ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಇದು ಆಧುನಿಕ ಕೃಷಿಗೆ ಮುನ್ನುಡಿ ಎನ್ನಲಾಗಿದೆ. ಕೃಷಿ ಡಿಪ್ಲೊಮಾ ಪ್ರವೇಶಕ್ಕೆ ಅರ್ಜಿ ಆಹ್ವಾನ. ಅರ್ಜಿ ಸಲ್ಲಿಸಲು ಜೂನ್ ಇಪ್ಪತ್ತೇಳು ಕೊನೆಯ ದಿನಾಂಕ. ಕೃಷಿ ಡಿಪ್ಲೊಮಾ ಪ್ರವೇಶಕ್ಕೆ ಅರ್ಹ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕವನ್ನು ಜೂನ್ ಇಪ್ಪತ್ತೇಳಕ್ಕೆ ಮುಂದೂಡಲಾಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನಿಷ್ಠ ನಲವತ್ತೈದು ಪ್ರತಿಶತ ಅಂಕಗಳೊಂದಿಗೆ ಉತ್ತೀರ್ಣರಾಗಿರುವ ಹತ್ತೊಂಬತ್ತು ವರ್ಷ ಒಳಗಿನ ವಿದ್ಯಾರ್ಥಿಗಳು ಡಿಪ್ಲೊಮಾ ಕೋರ್ಸ್ ಅನ್ನು ಸೇರಿಕೊಳ್ಳಲು ಅರ್ಜಿ ಸಲ್ಲಿಸಬಹುದು. ರೈತರ ಹಾಗೂ ಕೃಷಿ ಕಾರ್ಮಿಕರ ಮಕ್ಕಳಿಗೆ ಶೇಕಡ ಐವತ್ತರಷ್ಟು ಸೀಟುಗಳನ್ನು ಮೀಸಲಿಡಲಾಗಿದೆ. ಅರ್ಜಿ ಹಾಗೂ ಮಾಹಿತಿ ಪುಸ್ತಕವನ್ನು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡಬಹುದು. ಈ ರೀತಿ ವೆಬ್ಸೈಟ್ ಮುಖಾಂತರ ಪಡೆದು ಭರ್ತಿ ಮಾಡಿದ ಅರ್ಜಿಗಳನ್ನು ಮತ್ತು ಶುಲ್ಕವನ್ನು ಡಿಡಿ ಮಾಡಿದ ಪ್ರತಿಯನ್ನು ಲಗತ್ತಿಸಿ ಜೂನ್ ಇಪ್ಪತ್ತೇಳರ ಒಳಗೆ ಕಳುಹಿಸಿಕೊಡಬೇಕು ಎಂದು ತಿಳಿಸಲಾಗಿದೆ. ಹೆಚ್ಚಿನ ಮಾಹಿತಿಗೆ ಮತ್ತು ಅರ್ಜಿಯನ್ನು ಪಡೆಯಲು ಕೆಳಗೆ ಕಾಣುತ್ತಿರುವ ಜಾಲತಾಣಕ್ಕೆ ಭೇಟಿ ನೀಡಬಹುದು. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಗಳಿಗಾಗಿ ವೀಕ್ಷಿಸಿ FarmTV. ನಮಸ್ಕಾರ.